50 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಚಿವರ ಚಾಲನೆ, ಸಂಸದ ಎಂ ಮಲ್ಲೇಶ್ ಬಾಬು ಕಾರ್ಯಕ್ರಮಗಳಲ್ಲಿ ಭಾಗಿ. ಚಿಂತಾಮಣಿ ತಾಲೂಕು ವ್ಯಾಪ್ತಿಯ ವಾಹನ ಸವಾರರಿಗೆ ಹಾಗೂ ಪಾದಚಾರಿಗಳಿಗೆ ತೊಂದರೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧೆಡೆ 50 ಕೋಟಿ ವೆಚ್ಚದ ರಸ್ತೆ ಅಗಲೀಕರಣ ಮತ್ತು ಅಭಿವೃದ್ಧಿಯ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ತಿಳಿಸಿದರು. ತಾಲೂಕಿನ ಮುರುಗಮಲ್ಲ ಸೇರಿದಂತೆ ವಿವಿಧ ಗ್ರಾಮದ ಪರಿಮಿತಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನ ಗ್ರಾಮಗಳ ಪರಿಮಿತಿಯ ಬೀದಿಗಳಿಗೆ ಕಾಂಕ್ರೀಟ್ ರಸ್ತೆ ಹಾಗೂ ಆರ್ಆರ್ಸಿ ಚರಂಡಿ ಸೇರಿದಂತೆ ವಿವಿಧ ಮೂಲಭೂತ ಸೌಕರ್ಯಗಳನ್ನು ನಿರ್ಮಿಸಲಾಗುವುದು ಎಂದರು. ಮುರುಗಮಲ್ಲ ಗ್ರಾಮದಿಂದ ಸೀಕಲ್ ಗ್ರಾಮದವರೆಗಿನ ರಸ್ತೆಯನ್ನ 8 ಮೀಟರ್ನಷ್ಟು ಅಗಲೀಕರಣಗೊಳಿಸಲಾಗುವುದು. ಸದ್ಯಕ್ಕೆ ಡಿವೈಡರ್ ನಿರ್ಮಾಣಕ್ಕೆ ಅನುಮತಿ ಇಲ್ಲ. 50 ಕೋಟಿ ವೆಚ್ಚದ ಕಾಮಗಾರಿಯಲ್ಲಿ ಪ್ರತಿ ಗ್ರಾಮಕ್ಕೂ 600 ಮೀಟರ್ ಉದ್ದದ ಹಾಗೂ 2 ಅಡಿ ಎತ್ತರದ ಉತ್ತಮ ಗುಣಮಟ್ಟದ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಿಸಲಾಗುವುದು ಎಂದು ತಿಳಿಸಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಪಡೆದು ಮುಂದಿನ ದಿನಗಳಲ್ಲಿ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಭಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಯೋಜಿಸಲಾಗಿದೆ. ಚಿಂತಾಮಣಿಯಿಂದ ಚೇಳೂರಿಗೆ ಚಲಿಸುವ ರಸ್ತೆಗೆ 10 ಕೋಟಿ ರೂಪಾಯಿ, ಬಾಗೇಪಲ್ಲಿ ರಸ್ತೆಗೆ 10 ಕೋಟಿ ರೂಪಾಯಿ ಹಾಗೂ ಇರಗಪಲ್ಲಿ ರಸ್ತೆಗೆ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದರು. ಉಳಿದಿರುವ ಗಡಿ ಗ್ರಾಮಗಳನ್ನು ಗುರುತಿಸಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಸ್ಥಳೀಯ ಗ್ರಾಮಸ್ಥರಿಂದ ಅಹವಾಲು ಸ್ವೀಕರಿಸಿ ಇತ್ಯರ್ಥಪಡಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಗ್ರಾಮದ ಪರಿಮಿತಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಯಾವುದೇ ಸಮಸ್ಯೆಗಳಾಗದೆ ಗ್ರಾಮಸ್ಥರು ಹಾಗೂ ಸ್ಥಳೀಯ ಮುಖಂಡರು ಸಹಕಾರ ನೀಡಬೇಕು. ಅದರಂತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅನೇಕ ಕೆಲಸದ ಒತ್ತಡದಿಂದ ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡಲು ಸಾಧ್ಯವಾಗ್ತಿಲ್ಲ. ಆದ್ದರಿಂದ ಗ್ರಾಮಸ್ಥರು ಅರ್ಥ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬುಕ್ಕನಹಳ್ಳಿ ಶಿವಣ್ಣ, ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ನಾಗಿರೆಡ್ಡಿ, ಗುತ್ತಿಗೆದಾರರಾದ ಸತ್ಯನಾರಾಯಣ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಜಿ ಅನ್ಸರ್ ಖಾನ್, ಸೋಮಶೇಖರ ರೆಡ್ಡಿ, ಮೌಲಾಜಿರಾವ್, ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಬಂಕ್ ಕೃಷ್ಣಮೂರ್ತಿ, ಅಮೀರ್ ಜಾನ್, ತನ್ವೀರ್, ಪ್ಯಾರಾಜಾನ್, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಗಿರೀಶ್, ಪೊಲೀಸ್ ಇಲಾಖೆ ಸಿಬ್ಬಂದಿ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಗ್ರಾಮಸ್ಥರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಇಲ್ಲಿಯ ತನಕ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀವಿ.
ಪ್ರಾರಂಭದಲ್ಲಿ ಮುರುಗಮಲ್ಲ, ದೊಡ್ಡಕರಮಾಕ್ಲಹಳ್ಳಿ, ಮುದ್ಲಹಳ್ಳಿ, ದಿಗುಪಲ್ಲಿ, ಪೆದ್ದೂರು ಈ ರೀತಿ ಈ ಗ್ರಾಮಗಳಲ್ಲಿ ಗ್ರಾಮಗಳ ಪರಿಮಿತಿಯಲ್ಲಿ ಸಿಮೆಂಟ್ ರಸ್ತೆ ಮತ್ತು ಡಾಂಬರ್ ರಸ್ತೆ ಮಾಡುವಂಥದ್ದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಂತರ CMY ರಸ್ತೆ ಚಿಂತಾಮಣಿ ಮುರುಗಮಲ್ಲ ಯನೂಲ್ಪಾಡಿ ರಸ್ತೆಗೆ 9 ಕೋಟಿ 80 ಲಕ್ಷ, CIRF Central Infrastructure Road Fund ಇದರಲ್ಲಿ ಮಂಜೂರಾಗಿರ್ತಕ್ಕಂಥದ್ರಲ್ಲಿ ಸುಮಾರು ಅಲ್ಲಿ ಮತ್ತು ಯಮಗೊಲ್ಲಹಳ್ಳಿಯಲ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ವಿ. ನಂತರ ಸುಣ್ಣಪಗುಟ್ಟ ರಾಯಪಲ್ಲಿಯಿಂದ ಸುಣ್ಣಪಗುಟ್ಟ ಗ್ರಾಮದವರೆಗೂ 2 ಕೋಟಿ ರೂಪಾಯಲ್ಲಿ ಅಲ್ಲಿ ಮಂಜೂರಾಗಿರ್ತಕ್ಕಂಥ PWD ರಸ್ತೆಯ ಕಾಮಗಾರಿಯನ್ನು ಅದು ಕೂಡ ಅಲ್ಲಿ ಪ್ರಾರಂಭ ಮಾಡಿದ್ವಿ. ನಂತರ ಸುಣ್ಣಪಗುಟ್ಟ ಗ್ರಾಮದಲ್ಲಿ ಒಂದು ನೀರಿನ ಶುದ್ಧ ನೀರಿನ ಘಟಕ ನಾವು ಒಂದು CSR ಮುಖಾಂತರ ಒಂದು ಹಾಕ್ಸಿದ್ವಿ, ಅದರದ್ದು ಉದ್ಘಾಟನೆ ಮಾಡಿದ್ವಿ. ಅದಾದಮೇಲೆ ನಾವು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು 5 ಕೋಟಿ ರೂಪಾಯಿ ಮಂಜೂರಾಗಿತ್ತು. ಅದರಲ್ಲಿ ಎಸ್ಗಳಲ್ಲಿ ಗ್ರಾಮದ ಹತ್ರ 70 ಲಕ್ಷಕ್ಕೆ ಲೋ ಲೆವೆಲ್ ಕಾಸ್ವೆ ಏನು ಹಿಂದೆ ಕಟ್ಟಿಸಿದ್ವಿ. ಅದು ಮಳೆ ಬಂದಂಥ ಸಂದರ್ಭದಲ್ಲಿ ನೀರು ಆ ಕಡೆ ಈ ಕಡೆ ನುಗ್ಗಿ ಇದಾಗಿತ್ತು ಮತ್ತು ಅಲ್ಲಿ ಜನ ಓಡಾಡೋಕ್ಕೂ ತೊಂದರೆ ಆಗ್ತಿತ್ತು. ಅದಕ್ಕೋಸ್ಕರ ಅದಕ್ಕೆ 70 ಲಕ್ಷದಲ್ಲಿ ಮತ್ತೆ ಒಂದಷ್ಟು ಅದನ್ನು ಎತ್ತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಚಾಲನೆ ಕೊಟ್ವಿ. ಬ್ರಾಹ್ಮಣಹಳ್ಳಿ ಹತ್ರ ಕೂಡ ಅಷ್ಟೇ, ಹಿಂದೆ ನಾವು ಮಾಡಿದ್ದ ಕೆಲಸ 2015ರಲ್ಲಿ ನೀರು ಹರಿದು ಇವೆರಡು ಹಾಳಾಗಿತ್ತು. ಈಗ ಅಲ್ಲೂ 1 ಕೋಟಿ ರೂಪಾಯಲ್ಲಿ ಕೆಲಸ. ಆಮೇಲೆ ಇಲ್ಲಿ ನಮ್ಮ ನಲ್ರಾಲಹಳ್ಳಿ ಹತ್ರ ಒಂದು ಭಾಳ 100 ವರ್ಷಗಳ ಹಿಂದೆ ಒಂದು ಚೆಕ್ ಡ್ಯಾಮ್ ಇತ್ತು. ಆ ಚೆಕ್ ಡ್ಯಾಮಲ್ಲಿ ಹಿಂದೆ ನಾನು ರಿಪೇರಿ ಮಾಡಿಸಿದ್ದೆ. ಅಲ್ಲಿ ಭಾಳ ಯಥೇಚ್ಛವಾಗಿ ಕ್ವಾಡ್ಗಲ್ಲು ಕೆರೆ ಮರವೆ ಹೋದಂಥ ಸಂದರ್ಭದಲ್ಲಿ ಇದು ಕುಶಾವತಿ ನದಿಗೆ ಸೇರ್ತಕ್ಕಂಥದ್ದು. ಅಲ್ಲಿ ನಾವು ಮತ್ತಷ್ಟು ಈಗ ಹೆಚ್ಚು ನೀರಿನ ಶೇಖರಣೆ ಸಾಮರ್ಥ್ಯ ಇರ್ತಕ್ಕಂಥ ಒಂದು ದೊಡ್ಡ ಚೆಕ್ ಡ್ಯಾಮ್ ಮಾಡಬೇಕು ಅಂಥೇಳಿ ಅದಕ್ಕೆ 3 ಕೋಟಿ 30 ಲಕ್ಷದಲ್ಲಿ ಅದೊಂದು ಇವತ್ತು ಪೂಜೆ ಮಾಡಿದ್ದೀವಿ. ಆಮೇಲೆ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ಚೇಳೂರು ರಸ್ತೆ ರೈಲ್ವೆ ಟ್ರ್ಯಾಕಿಂದ ಹಿಡಿದು ಮುಂದೆ ಸುಮಾರು ಅಲ್ಲಿ ಒಂದು 7 ಮೀಟ್ರ್ ಅಗಲ ರಸ್ತೆ ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ ಸುಮಾರು 10 ಕೋಟಿ ಯೋಜನೆ, ಅದನ್ನು ಕೂಡ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಬಂಗಾರಪೇಟೆ ಇದು ಬಾಗೇಪಲ್ಲಿ ರಸ್ತೆ, BB ರಸ್ತೆ ನಮ್ಮ ಅದು ಕೂಡ ಈ ರೈಲ್ವೆ ಟ್ರ್ಯಾಕ್ ಏನಿದೆ ಅಲ್ಲಿಂದ ಮುಂದೆ ಅದನ್ನು 15 ಕೋಟಿ ರೂಪಾಯಲ್ಲಿ ಆ ಒಂದು ರಸ್ತೆ ಕೂಡ ಇವತ್ತು ನಲ್ಮಾಚ್ನಹಳ್ಳಿ ಕ್ರಾಸಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದು ಸುಮಾರು 2 ಕೋಟಿ ರೂಪಾಯಲ್ಲಿ ಅದನ್ನು ಇವತ್ತು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈಗ ಸೀಕಲ್ಲು ಇಂದ ಆನೂರು ಕಡೆಗೆ ಹೋಗ್ತಕ್ಕಂಥ ಈ ರಸ್ತೆ ಇದು 1.5 ಕೋಟಿ ರೂಪಾಯಿ. ಒಟ್ಟು ಇವತ್ತು 50 ಕೋಟಿಗಿಂತ ಹೆಚ್ಚು ಏನು ಇವತ್ತು ಕಾಮಗಾರಿಗಳ ಇವತ್ತು ಪ್ರಾರಂಭವನ್ನು ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೊಂದು 15-20 ದಿವಸದಲ್ಲಿ ವಿಶೇಷ ಅನುದಾನ 25 ಕೋಟಿಯನ್ನು ನಾವು ಮಂಜೂರು ಮಾಡಿಸಿದ್ದೀವಿ. ಅದು ಟೆಂಡರ್ ಪ್ರಕ್ರಿಯೆ ಇದೆ. ಒಂದು 5 ಕೋಟಿ ಇದರಲ್ಲಿದೆ, ಇದರಲ್ಲಿ PWDಯಲ್ಲಿ. ಇನ್ನು 20 ಕೋಟಿ Karnataka Rural Road Development Authority KRRDA ಮುಖಾಂತರ ಅದು ಟೆಂಡರ್ ಪ್ರಕ್ರಿಯೆ ಇದೆ. ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇನ್ನು ಹಲವಾರು ಬೇರೆ ಕೆಲವೆಲ್ಲ ಟೆಂಡರ್ ಪ್ರಕ್ರಿಯೆಗಳಿದ್ದಾವೆ, ಕಾಲೇಜ್ ಬಿಲ್ಡಿಂಗ್ಸು ಮತ್ತೊಂದು ಅವೆಲ್ಲ ಬಹುಶಃ ಇನ್ನೊಂದು ಒಂದು ತಿಂಗಳಲ್ಲಿ ಇವೆಲ್ಲ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ನಗರದಲ್ಲಿ ಈಗ ನಗರೋತ್ಥಾನ ಇವತ್ತು ಕಾಮಗಾರಿಗಳ ಬದಲಾವಣೆ ಮಾಡಿರ್ತಕ್ಕಂಥದ್ದು ಎಸ್ಟಿಮೇಟು ಅಪ್ರೂವಲ್ಗೆ ಹೋಗಿದೆ. ಎಸ್ಟಿಮೇಟ್ ಅಪ್ರೂವಲ್ ಆದಮೇಲೆ ಟೆಂಡರ್ ಆಗ್ತದೆ. ಬಹುಶಃ ಅದು ಇನ್ನೂ 1-1.5 ತಿಂಗಳಾಗ್ಬೋದು. ನಗರದಲ್ಲಿ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ರಸ್ತೆಗಳು ಏನು ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದೆಲ್ಲ ಹಾಳಾಗಿದೆ. ಅದಕ್ಕೆ ನಾವು ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇನ್ನು ಬೇರೆ ಡಲ್ಟ್ ಸ್ಕೀಮಲ್ಲಿ ಆಗಿರ್ತಕ್ಕಂಥದ್ದು ಅಷ್ಟೇ, ಅದು 8 ಕೋಟಿ 67 ಲಕ್ಷ ಆಗಿತ್ತು. ಅದು ರಿವೈಸ್ ಎಸ್ಟಿಮೇಟ್ 8 ಕೋಟಿ 37 ಲಕ್ಷ ಆಗಿದೆ. ಅದು ಟೆಂಡರ್ ಪ್ರಕ್ರಿಯೆ ಆಗಬೇಕು. ಆಮೇಲೆ ನಮ್ಮ ಎಲೆಕ್ಟ್ರಿಕ್ ಕ್ರಿಮೇಟೋರಿಯಂ ಅದು ಕೂಡ 4 ಕೋಟಿ ಜೊತೆಗೆ ಮುನ್ಸಿಪಾಲ್ಟಿದು 1 ಕೋಟಿ, ಒಟ್ಟು 5 ಕೋಟಿದು. ಅದು ಪ್ರತ್ಯೇಕವಾಗಿ 4 ಕೋಟಿ ಒಂದು ಟೆಂಡರ್ ಆಗುತ್ತೆ, 1 ಕೋಟಿ ಒಂದು ಟೆಂಡರ್ ಆಗುತ್ತೆ, ಅದು ಪ್ರಾರಂಭ ಆಗಬೇಕು. ಆಮೇಲೆ ನೆಕ್ಕುಂದಿ ಕೆರೆದು ಅದು ರಾಕ್ ಟೆಸ್ಟಿಂಗ್ ಏಜೆನ್ಸಿಯವರು ಅವರು ಯಾಕಂದರೆ ಕೆರೆ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಅವರು ಬಂದು ಅಲ್ಲಿ ಟೆಸ್ಟ್ ಮಾಡಿ, ಸಾಯಿಲ್ ಟೆಸ್ಟ್ ಮಾಡಿ ವರದಿ ಕೊಡೋದಿದೆ. ಅದು ವರದಿ ಕೊಟ್ಟ ಮೇಲೆ ಅದು ಕೂಡ ಅದನ್ನು ಟೆಂಡರ್ ಕರೆಯುವಂಥದ್ದಾಗುತ್ತೆ. ಅದರಿಂದ ಒಟ್ಟಾರೆಯಾಗಿ ಕೆಲವೆಲ್ಲ ಟೆಂಡರ್ ಪ್ರಕ್ರಿಯೆಗಳಿದೆ. ಮತ್ತು 52 ಕೋಟಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮತ್ತು ಸಂಸ್ಕರಣಾ ಘಟಕ ಗೋಪಸಂದ್ರ ಇರ್ಬೋದು, ಚೊಕ್ರಡಳ್ಳಿ ಹತ್ರ ಇರ್ಬೋದು. ಅಲ್ಲಿ ಗೋಪಸಂದ್ರದ ಹತ್ರ ಈಗ ಇರ್ತಕ್ಕಂಥ ಸಂಸ್ಕರಣಾ ಏನು ನೀರಿನ ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕ ಏನಿದೆ ಅದು 6.4 MLD ಸಾಮರ್ಥ್ಯಕ್ಕೆ ಹೆಚ್ಚು ಮಾಡ್ತಕ್ಕಂಥದ್ದು, ಸುಮಾರು 10 ಕೋಟಿಗೆ ವೆಚ್ಚದಲ್ಲಿ ಮಾಡೋಂಥದ್ದು. ಚೊಕ್ರಡಳ್ಳಿ ಕೆರೆ ಹತ್ರ 2 ಎಕರೆ ಜಾಗ ಇದೆ, ಅಲ್ಲಿ ಹೊಸ ಒಂದು 4.5 MLD ಸಾಮರ್ಥ್ಯದ UGDಗೆ ಮಾಡ್ತಕ್ಕಂಥ ಕೆಲಸ ಇದೆ. ಈ ರೀತಿ ಹಲವಾರು ಕೆಲಸಗಳು ಈಗ ಕೋಲಾರ ಇದು ಜಂಕ್ಷನ್ ಇರ್ಬೋದು, ಬಾಗೇಪಲ್ಲಿ ಜಂಕ್ಷನ್ ಇರ್ಬೋದು, ಇವೆಲ್ಲ ಮಂಜೂರಾಗಿರ್ತಕ್ಕಂಥದ್ದು. ಇವೆಲ್ಲ ಇವತ್ತು ಟೆಕ್ನಿಕಲ್ಸ್ ಏನು ಸ್ಕ್ರೂಟ್ನಿ ಆಗ್ತಾ ಇದೆ, ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳಾಗಿ ಅದನ್ನು ಚಾಲನೆ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ವಿ. ಇನ್ನು ಬೇರೆ ಬೇರೆ 2-3 ಕಾರ್ಯಕ್ರಮಗಳು ಮಂಜೂರು ಮಾಡುವಂಥ ಹಂತದಲ್ಲಿದ್ದಾವೆ. ಅದು ಮುಂದಿನ ದಿನಗಳಲ್ಲಿ ಈಗ ಏನು UGDದು ಒಟ್ಟಾರೆಯಾಗಿ 52 ಕೋಟಿ ಈಗ ಹೊಸ ಮಿಸ್ಸಿಂಗ್ ಲೈನ್ಸ್ ಏನಿದೆ ನಗರ ಭಾಗದಲ್ಲಿ ಎಲ್ಲೆಲ್ಲಿ ಇವತ್ತು ಬ್ಲಾಕ್ ಆಗ್ತಾ ಇದೆ ಅದನ್ನೆಲ್ಲ ಮಾಡುವಂಥದ್ದಿದೆ. ಅದರಿಂದ ಒಟ್ಟಾರೆಯಾಗಿ ಇವೆಲ್ಲ ಇನ್ನೊಂದು ಬಹುಶಃ ನನ್ನ ಪ್ರಕಾರ ಇನ್ನೊಂದು 2-3 ತಿಂಗಳಲ್ಲಿ ಒಂದೇ ಸತಿ ಇವೆಲ್ಲ ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಕಾಲೇಜ್ ಕಟ್ಟಡಗಳು ಈಗಾಗಲೇ ನಿಮಗೆ ಗೊತ್ತಿದೆ, ಇವತ್ತು ಡಿಗ್ರಿ ಕಾಲೇಜ್ ಬಾಯ್ಸ್ ಕಾಲೇಜ್ದು ಸುಮಾರು 13.5 ಕೋಟಿ, ವುಮೆನ್ಸ್ ಕಾಲೇಜ್ದು ಸುಮಾರು 8-9 ಕೋಟಿ, ಆಮೇಲೆ ಪಾಲಿಟೆಕ್ನಿಕ್ದು 15 ಕೋಟಿ, ನಮ್ಮ ಇಂಜಿನಿಯರಿಂಗ್ ಕಾಲೇಜ್ದು ರಸ್ತೆ ಇದು 6 ಕೋಟಿ, ITIದು 5.75 ಕೋಟಿ. ಈ ರೀತಿ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳ ಅಂತಿಮ ಹಂತದಲ್ಲಿದ್ದಾವೆ. ಇವೆಲ್ಲ ಬಹುಶಃ ಒಮ್ಮೆಲೆ ಇವೆಲ್ಲ ಶುರುವಾಗ್ತವೆ. ಇನ್ನೆಲ್ಲ ಒಂದು ತಿಂಗಳು ಒಳಗಾಗಿ ಭಾಳಷ್ಟು ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಿದೆ.